ನಂದಿನಿ ತುಪ್ಪ ರಾಜ್ಯದ ಜನರ ಮನಗೆದ್ದಿರುವ, ಅಡುಗೆ ಮನೆಯಲ್ಲಿ ಸ್ಥಾನ ಪಡೆದಿರುವಂತಹ ನಂದಿನಿ ತುಪ್ಪ, ಈ ಒಂದು ಅಸಲಿ ತುಪ್ಪಕ್ಕೆ ಕಲಬೆರಕೆ ಮಾಡಿದಂತಹ ಗ್ಯಾಂಗ್ ಈಗ ಸಿಸಿಬಿ ಅಧಿಕಾರಿಗಳ ಬಲೆಗೆ ಬಿದ್ದಿದೆ. ಈ ಕುರಿತಾದಂತಹ ಡೀಟೇಲ್ಸ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಂದಿನಿ ತುಪ್ಪ ಶುದ್ಧತೆ, ರುಚಿ, ತಾಜಾತನಕ್ಕೆ ಹೆಸರುವಾಸಿ ಪಡೆದ ತುಪ್ಪ. ಸಿಹಿ ಪದಾರ್ಥಗಳಿಗೆ ನಂದಿನಿ ತುಪ್ಪ ಇರಲೇಬೇಕು. ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದಕ್ಕೂ ನಂದಿನಿ ತುಪ್ಪ ಬೇಕೇ ಬೇಕು. ಕರ್ನಾಟಕದ ಕೆಎಂಎಫ್ನ ಪ್ರತಿಷ್ಠಿತ ಬ್ರ್ಯಾಂಡ್ ಆಗಿರುವ ನಂದಿನಿ ತುಪ್ಪ ಎಲ್ಲರ ಮನೆಗಳಲ್ಲೂ ಜಾಗ ಪಡೆದಿದೆ. ಆದ್ರೆ ಇಂಥ ತುಪ್ಪವನ್ನ ನಕಲಿ ಮಾಡ್ತಿದ್ದ ಗ್ಯಾಂಗ್ ಒಂದು ಬಲೆಗೆ ಬಿದ್ದಿದೆ. ಒಂದು ಲೀಟರ್ ನಂದಿನಿ ತುಪ್ಪದಲ್ಲಿ ನಾಲ್ಕು ಲೀಟರ್ ಕಲಬೆರಕೆ ತುಪ್ಪ ಮಾಡ್ತಿದ್ರು. ನಂದಿನಿ ತುಪ್ಪ ಕಲಬೆರಕೆ ಮಾಡ್ತಿದ್ದ ಗ್ಯಾಂಗ್ ಬಲೆಗೆ. Same to same box, same to same cover. ಯಾರ್ ಕೈಗಿಟ್ರು ಇದನ್ನ ಕೆಎಂಎಫ್ನ ನಂದಿನಿ ತುಪ್ಪ ಅಂತಲೇ ಖರೀದಿ ಮಾಡ್ತಾರೆ. ಆದ್ರೆ ನಂದಿನಿ ಹೆಸರಲ್ಲಿ ಮಾಡ್ತಿದ್ದ ಕಲಬೆರಕೆ ತುಪ್ಪ ಇದು. ಇದು ಚಾಮರಾಜಪೇಟೆಯ ನಂಜಾಂಬ ಅಗ್ರಹಾರದಲ್ಲಿರುವ ಶ್ರೀಕೃಷ್ಣ ಎಂಟರ್ಪ್ರೈಸಸ್ ಹಾಲಿನ ಉತ್ಪನ್ನಗಳು ಮಾರಾಟ ಕೇಂದ್ರ. ಮಹೇಂದ್ರ ಅನ್ನೋರು ನಂದಿನಿ ಉತ್ಪನ್ನಗಳನ್ನ ಎರಡು ವರ್ಷಗಳಿಂದ ಖರೀದಿ ಮಾಡಿ ಮಾರಾಟ ಮಾಡ್ತಿದ್ದಾರೆ. ನಂದಿನಿ ಉತ್ಪನ್ನ ಖರೀದಿಸೋ ಅಧಿಕೃತ ಡೀಲರ್ ಆಗಿರೋ ಮಹೇಂದ್ರ ನಂದಿನಿ ತುಪ್ಪವನ್ನ ಖರೀದಿಸಿ ತಮಿಳುನಾಡಿನ ಧರ್ಮಪುರಿಗೆ ಸಾಗಿಸ್ತಿದ್ರು. ಅಲ್ಲಿನ ಗೋಡೌನ್ನಲ್ಲಿ ನಂದಿನಿ ತುಪ್ಪವನ್ನ ಕಲಬೆರಕೆ ಮಾಡಲಾಗ್ತಿತ್ತು. ಒಂದು ಲೀಟರ್ ನಂದಿನಿ ತುಪ್ಪಕ್ಕೆ ನಾಲ್ಕು ಲೀಟರ್ ಪಾಮ್ ಆಯಿಲ್, ಡಾಲ್ಡಾ, ಕೊಬ್ಬರಿ ಎಣ್ಣೆ ಬೆರೆಸ್ತಿದ್ರು. ಬಳಿಕ ಅದನ್ನ ನಂದಿನಿ ಸ್ಯಾಚೆಟ್ ಬಳಸಿ ಪ್ಯಾಕ್ ಮಾಡಿ ಮಾರಾಟ ಮಾಡ್ತಿದ್ರು.
ಒಟ್ಟಾಗಿ ಅಂದಾಜು ಒನ್ ಪಾಯಿಂಟ್ ಟೂ ಸಿಕ್ಸ್ ಕ್ರೋರ್ಸ್ದು ವ್ಯಾಲ್ಯೂದು ಬೇರೆ ಬೇರೆ products plus machinery plus vehicles ಎಲ್ಲ ಸೀಸ್ ನಾವು ಮಾಡಿದ್ದೀವಿ. ಇದರಲ್ಲಿ ಮುಖ್ಯ ಆರೋಪಿ ಯಾರಿದ್ದಾರೆ ಅವ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ನಾವು ಪತ್ತೆ ಮಾಡ್ತಾ ಇದ್ದೀವಿ. ಪ್ರ ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಇದು ಹಳೆ ಇದೇ ರೀತಿ ಅವರು ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಎರಡು ಸಾವಿರದ ಹದಿನೆಂಟಲ್ಲಿ ಕೂಡ ಮಾಡಿದ್ದಾರೆ ಅವರು. ಸೊ ಯಾವ ರೀತಿ ಇದು ನಡೆದಿದೆ ಮತ್ತು ಈಗ ಏನೋ ಏನೇನು ಮಾಡ್ತಾರೆ ಅದರ ಬಗ್ಗೆ ತನಿಖೆ ಇನ್ನೂ ಮುಂದೆ ನಾವು ಮಾಡ್ತೀವಿ.
ತಮಿಳುನಾಡಿನ ತಿರುಪತ್ತೂರಿನಲ್ಲಿ ಮುನಿರಾಜು, ಅಭಿ ಅರಸು ಅನ್ನೋರು ಗೋಡೌನ್ನಲ್ಲಿ ಮೆಷಿನ್ಗಳನ್ನಿಟ್ಕೊಂಡು ನಂದಿನಿ ಕಲಬೆರಕೆ ತುಪ್ಪವನ್ನ ಪ್ಯಾಕಿಂಗ್ ಮಾಡ್ತಿದ್ರು. ಬಳಿಕ ಅದನ್ನ ಬೆಂಗಳೂರಿಗೆ ತಂದು ಹೋಲ್ಸೇಲ್, ರಿಟೈಲ್ ದರದಲ್ಲಿ ಮಾರಾಟ ಮಾಡ್ತಿದ್ರು. ಈ ಕೃತ್ಯದಲ್ಲಿ ಆರೋಪಿ ಮಹೇಂದ್ರ, ಅವರ ಪತ್ನಿ, ಮಗ ದೀಪಕ್ ಗೌಡ ಕೂಡ ಭಾಗಿಯಾಗಿದ್ರು. ವಿಷಯ ಏನು ಅಂದ್ರೆ, ಮೂರು ದಿನಗಳಲ್ಲಿ ಮಹೇಂದ್ರ ಅವರ ಮಗಳ ಮದುವೆ ಇತ್ತಂತೆ. ಆದ್ರೀಗ ಚಾಮರಾಜಪೇಟೆ ಹಾಗೂ ತಮಿಳುನಾಡಿನಲ್ಲಿ ಕೆಎಂಎಫ್ ಜಾಗೃತ ದಳ, ಸಿಸಿಬಿ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ಮಾಡಿ ಕಲಬೆರಕೆ ತುಪ್ಪ ಮಾಡ್ತಿದ್ದವರನ್ನ ಅರೆಸ್ಟ್ ಮಾಡಿದ್ದಾರೆ.
ಅಧಿಕೃತ ಡೀಲರಿಂದ ನಾವು ಏನು ತುಪ್ಪ ಕೊಡ್ತಾ ಇದ್ವಿ, ತುಪ್ಪ ತೊಗೊಂಡೋಗಿ ತಮಿಳುನಾಡು ಮೂಲದ ಒಂದು ಈಗೇನು ನಾವು ರೇಡ್ ಮಾಡಿದ್ದೀವಿ, C C B police ಮತ್ತು ನಾವು ಕೆ ಎಮ್ ಎಫ್ ಇಂಟೆಲಿಜೆನ್ಸ್ ವಿಭಾಗದಿಂದ ಜಂಟಿ ಕಾರ್ಯಾಚರಣೆ ಮಾಡಿದಾಗ ಈ ಬೆಂಗಳೂರು ಅಧಿಕೃತ ಒಬ್ಬ ಡಿಸ್ಟ್ರಿಬ್ಯೂಟರು ಅವ್ರ ಕಡೆಯಿಂದ ತುಪ್ಪ ತೊಗೊಂಡು ನಮ್ಮ ತುಪ್ಪ ತೊಗೊಂಡು ನಮ್ಮ ತುಪ್ಪವನ್ನು ಅಲ್ಲಿ ತೊಗೊಂಡೋಗಿ ಇದನ್ನು ಕೂಡ ಮಿಕ್ಸ್ ಮಾಡಿ, not only ghee, ತುಪ್ಪ ಅಷ್ಟೇ ಅಲ್ಲ, ಅದರಲ್ಲಿ ಪಾಮ್ ಆಯಿಲು ಮತ್ತು ಕೋಕೋನಟ್ ಆಯಿಲು ಕೂಡ ಅದನ್ನು ಕಲಬೆರಕೆ ಮಾಡಿ ಮಾರುವಂಥ ಒಂದು ಜಾಲ ಇತ್ತು. ಆ ಜಾಲವನ್ನು ನಮ್ಮ ಸಿ ಸಿ ಬಿ ಪೊಲೀಸರು ರೇಡ್ ಮಾಡಿ ನಮ್ಮ ಎಲ್ಲ ಅಧಿಕಾರಿಗಳ ಜೊತೆ ಜಂಟಿ ಕಾರ್ಯಾಚರಣೆ ಮಾಡಿ ರೇಡ್ ಮಾಡಿದ್ದೀವಿ.
ಕೃತ್ಯಕ್ಕೆ ಬಳಸಿದ್ದ ಎರಡು ಗೂಡ್ಸ್ ವಾಹನಗಳು, ಎಂಟು ಸಾವಿರದ ನೂರ ಮೂವತ್ತಾರು ಲೀಟರ್ ಕಲಬೆರಕೆ ತುಪ್ಪ, ತೆಂಗು, ಪಾಮ್ ಆಯಿಲ್, ಎರಡು ಯಂತ್ರಗಳು ಸೇರಿ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮೌಲ್ಯದ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ. ಏನೇ ಹೇಳಿ, ನಂದಿನಿ ತುಪ್ಪ ಇಲ್ಲಿ ರೇಟ್ ಕಡಿಮೆ ಅಂತ ಎಲ್ಲೆಲ್ಲೋ ತುಪ್ಪ ಖರೀದಿ ಮಾಡೋರು ಹುಷಾರಾಗಿರಿ. Rajappaji Naik, T V nine, Bengaluru.